ಒಂದು ದೊಡ್ಡ ಒಂದು ಷಡ್ಯಂತ್ರ ಇದೆ. ಮುಸಲ್ಮಾನರಿಗೆ ಏನಾದರೂ ಅನ್ಯಾಯ ಆದರೆ ಅನ್ಯಾಯ ನ್ಯಾಯ ಒದಗಿಸಲು ಯಾರಾದರೂ ಹೊರಟ್ರೆ ಅದನ್ನು ಏನಾದರೂ ಮಾಡಿ ಮುಸ್ಲಿಂ ತುಷ್ಟೀಕರಣ ಅಂತ ಹೇಳಿ ಇಲ್ಲದಾಗಿಸುವಂತ ಒಂದು ಷಡ್ಯಂತ್ರ. ಸರ್ಕಾರದಲ್ಲಿರುವಂತಹ ಮುಸ್ಲಿಂ ಸಮುದಾಯದ ಮತಗಳನ್ನು ಪಡೆದಂಥ ನಾಯಕರು ಇದಕ್ಕೆ ಸಖತ್ತಾಗಿ ಮಾತಾಡಬೇಕು, ಧ್ವನಿ ಎತ್ತಬೇಕು. ಮುಸ್ಲಿಂ ಸಮುದಾಯದ ವಿಚಾರ ಬಂದಾಗ ಮುಸ್ಲಿಂ ಸಮುದಾಯದ ಪರ ಮಾತೆತ್ತಲ್ಲ ಅಂತ ಹೇಳಿದರೆ ಮತ್ತೆ ಆ ಕಮ್ಯುನಿಟಿಯ ಒಬ್ಬ ಏನು ಪ್ರತಿನಿಧಿ ಆಗಲು ಸಾಧ್ಯವೇ ಇಲ್ಲ. ನಾನು ನನ್ನ ಸಮುದಾಯಕ್ಕೆ ನಾನು ಮಾತಾಡಲ್ಲ ಅಂತ ಹೇಳಿದರೆ, ನನ್ನ ಸಮುದಾಯ ಅನ್ಯಾಯ ಆದಾಗ ಅದರ ಬಗ್ಗೆ ನಾನು ಮಾತಾಡಲ್ಲ ಅಂತ ಹೇಳಿ ನನಗೆ ಈ ಹುದ್ದೆಯಿಂದ ಏನು ಪ್ರಯೋಜನ ಇದೆ, ನನಗೇನು ಪ್ರಯೋಜನ ಇದೆ, ಅಥವಾ ನನಗೆ ಹುದ್ದೆ ಕೊಟ್ಟ ಸರ್ಕಾರಕ್ಕೆ ಏನು ಪ್ರಯೋಜನ ಇದೆ? ಬೇರೆ ಕಮ್ಯುನಿಟಿಯವರೆಲ್ಲ ಅವರ ಕಮ್ಯುನಿಟಿ ಬಂದಾಗ ಮಾತಾಡುವಾಗ ನಮ್ಮ ಕಮ್ಯುನಿಟಿ ವಿಚಾರ ಬಂದಾಗ ಮಾತಾಡಲೇಬೇಕು, ಧ್ವನಿ ಎತ್ತಲೇಬೇಕು. ಇಲ್ಲಿ ಏನು ಹೋಗ್ಲಿಕ್ಕಿದೆ? ಇದೆಲ್ಲ ಒಂದು ಶಾಶ್ವತವಾದಂಥ ಹುದ್ದೆಗಳೇನೂ ಇಲ್ಲ. ನನ್ನ ಒಂದು ಬೌಂಡ್ರಿ ಇದೆ, ಅದನ್ನು ದಾಟಿ ಈಗ ಹೋಗ್ತಾ ಇದ್ದೀನಿ. ಅದೇ ದಾಟುವಾಗಲೇ ತುಂಬ ಜನರಿಗೆ ಈಗಾಗಲೇ ಟೆನ್ಷನ್ ಆಗ್ತಾ ಇದೆ. ಕೋಗಿಲ್ ಲೇಔಟು, ಫಕೀರ್ ಲೇಔಟು ಮತ್ತು ವಸೀಂ ಲೇಔಟಲ್ಲಿ ಈಗ ನೂರ ಎಂಬತ್ತು ಕುಟುಂಬಗಳು ಅಲ್ಲಿ ಮನೆ ಇಲ್ಲದೆ, ಸೂರಿಲ್ಲದೆ ಸೂರು ರಹಿತರಾಗಿದ್ದಾರೆ. ಕೋಗಿಲಲ್ಲಿ ಆ ಲೇಔಟಿಗೆ ಹೋದರೆ ಒಂದು ಭೂಕಂಪದ ವಾತಾವರಣ ಇದೆ. ಅಲ್ಲಿ ಚಂಡಮಾರುತ ಬಂದು ಹೇಗೆ ನೆಲೆ ಕಳೆದುಕೊಳ್ತಾರೆ ಆ ರೀತಿಯಾಗಿದೆ. ಮತ್ತು ಒಂದು ಕಡೆ ಏನಿದೆ, ಏನು ಒತ್ತುವರಿ ಇದೆ, ಅಲ್ಲಿ ಅತಿಕ್ರಮಣ ಇದೆ, ಒತ್ತುವರಿ ಇದೆ, ಆದರೂ ಬಡವರಿದ್ದಾರೆ ಅಲ್ಲಿ, ನೆಲೆ ಕಳೆದುಕೊಂಡಿದ್ದಾರೆ. ಸೂರು ರಹಿತವಾದಂಥ ಬಡವರಿಗೆ ಅವಕಾಶ, ಯಾಕೆಂದರೆ ಚಳಿ ನಿಮ್ಗೆ ಗೊತ್ತಿಲ್ಲ, ಮಂಗಳೂರಲ್ಲಿದ್ದವರಿಗೆ ಇಲ್ಲಿ ಚಳಿ ಗೊತ್ತಾಗೋದಿಲ್ಲ, ಕೊರೆಯುವ ಚಳಿ ಇದೆ ಬ್ಯಾಂಗ್ಳೂರಲ್ಲಿ. ಈ ಇದರಲ್ಲಿ ಸೂರು ರಹಿತರಾಗಿದ್ದಾರೆ. ಮಾನವೀಯ ನೆಲೆಯಲ್ಲಿ ಅವರಿಗೆ ಗ ಮನೆ ಕೊಡಬೇಕಾಗಿತ್ತು. ಅದಕ್ಕೆ ನಿರಂತರವಾಗಿ ನಮ್ಮ ಅಲ್ಪಸಂಖ್ಯಾತ ವಕ್ಫ್ ಹಾಗೂ ವಸತಿ ಸಚಿವರಾದಂಥ ಬಿ ಜೆಡ್ ಸಮೀರ್ ಅವರು ಅವರು ಅದರ ಸಂಪರ್ಕ ಸಾಧಿಸಿ ಮುಖ್ಯಮಂತ್ರಿಗಳೊಂದಿಗೆ ಮತ್ತು ಡಿ ಸಿ ಎಂ ಅವರೊಂದಿಗೆ ನಿರಂತರವಾಗಿ ಮಾತಾಡಿ ಈಗಾಗಲೇ ಬೈಯಪ್ಪನಹಳ್ಳಿಯಲ್ಲಿ ಸಾವಿರದ ಮುನ್ನೂರು ಮನೆಗಳು ಬಡವರಿಗೆ ಅದೇ ರೀತಿಯಲ್ಲಿ ಹೌಸಿಂಗ್ ಬೋರ್ಡ್ ಇದ್ದಿತ್ತು. ಹೌಸಿಂಗ್ ಮಿನಿಸ್ಟ್ರು ವಸತಿ ಸಚಿವರು ಅವರೇ ಆದ್ದರಿಂದ ಈಗಾಗಲೇ ಇನ್ನೂರು ಇನ್ನೂರ ನಲವತ್ತು ಕುಟುಂಬಗಳಿಗೆ ಮನೆ ಕೊಡಲು ತೀರ್ಮಾನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಅದನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ ಮಾನವೀಯ ನೆಲೆಯಲ್ಲಿ. ನಾನು ನೇರವಾಗಿ ಅಲ್ಲಿ ನಮ್ಮ ಎಸ್ ಒ ಎಸ್ಸಿನ ಅಧೀನದಲ್ಲಿ ಹಾಗೂ ಜಮೀರ್ ಅಹಮದ್ರವರು ನಮ್ಗೆ ಕಲಿಸಿಕೊಟ್ಟಿದ್ದರು. ಅಲ್ಲಿ ನೋಡಿದಾಗ ಯಾರು ಬಾಂಗ್ಲಾದೇಶ್ ಬಿಡಿ, ಕರ್ನಾಟಕದಿಂದ ಹೊರಗಿನವರೇ ಯಾರೂ ಇಲ್ಲ, ಅಲ್ಲಿ ಎಲ್ಲ ಕರ್ನಾಟಕದವರಿದ್ದಾರೆ. ಅದೇ ರೀತಿ ಮುಸಲ್ಮಾನರಾದರು ಅಂತ ಹೇಳಿ ಅವರು ಬಾಂಗ್ಲಾದೇಶಿಗಳು ಅಥವಾ ಪಾಕಿಸ್ತಾನಿಗಳು ಅಂತ ಹೇಳೋದು ಸರಿಯಲ್ಲ. ಆವತ್ತೇ ನಾವು ಹೇಳಿದ್ದೀವಿ. ಇದರಲ್ಲೆಲ್ಲ ಮಾನವೀಯ ಮೌಲ್ಯಗಳನ್ನು ಮೌಲ್ಯಗಳು ಕುಸಿತವಾದಂಥ ಒಂದು ದೊಡ್ಡ ಉದಾಹರಣೆ ಇದು. ಎಲ್ಲದರಲ್ಲೂ ರಾಜಕೀಯ ತರುವುದು ಅಂತ ಹೇಳಿದರೆ ಇದು ಬಡವರ ಆ ಕಣ್ಣೀರಲ್ಲೂ ರಾಜಕೀಯ ಮಾಡೋದು ಸರಿಯಲ್ಲ. ಅದು ಪ್ರತಿಪಕ್ಷ ಇರಲಿ, ಆಡಳಿತ ಪಕ್ಷ ಇರಲಿ, ಯಾರು ಹೊಡೆದಿದ್ದಾರೆ ಅದು ತಪ್ಪು. ಅದೇ ರೀತಿ ಅದರ ಮೇಲೆ ರಾಜಕೀಯ ಮಾಡೋದು ತಪ್ಪಿದೆ. ಯಾಕೆಂದರೆ ಅಲ್ಲಿ ಬಾಂಗ್ಲಾದೇಶಿಗರು ಯಾರೂ ಇಲ್ಲ, ಅಲ್ಲಿ ಪಾಕಿಸ್ತಾನಿಗಳು ಯಾರೂ ಇಲ್ಲ. ಅಲ್ಲಿ ಐವತ್ತು ಎಂಬತ್ತು ವರ್ಷಗಳಿಂದ ಅವರು ಅವರ ಮುತ್ತಾತಗಳೆಲ್ಲ ನೈಂಟಿ ಪರ್ಸೆಂಟ್ ಹಂಗೆ ಇದ್ದಾರೆ. ಬ್ಯಾಂಗ್ಳೂರಲ್ಲಿ ಇದು ದೊಡ್ಡ ರಾಜಕೀಯ. ಬ್ಯಾಂಗ್ಳೂರಲ್ಲಿ ಈಗಾಗಲೇ ಏನು ಪ್ರ ಏನು ನಮ್ಮ ವಲಸಿಗರು ಎಷ್ಟಿದ್ದಾರೆ ಅಂತ ಹೇಳಿದರೆ ಮೂಲ ನಿವಾಸಿಗಳಿಗಿಂತ ಜಾಸ್ತಿ ವಲಸಿಗರಿದ್ದಾರೆ. ಆ ವಲಸಿಗರಲ್ಲಿ ಟೆನ್ ಪರ್ಸೆಂಟ್ ಮುಸಲ್ಮಾನರಿರ್ಬೋದು, ನೈಂಟಿ ಪರ್ಸೆಂಟ್ ಉತ್ತರ ಕರ್ನಾಟಕ ಉತ್ತರ ಭಾರತದವರು ಇದ್ದಾರೆ. I T B ಟಿಯಲ್ಲಿರುವವರು ಯಾರು? ಉತ್ತರ ಭಾರತದವರು. ಅಲ್ಲಿ ನೈಂಟಿ ಪರ್ಸೆಂಟ್ ಇರುವವರು ಯಾರು? ಇಲ್ಲಿ ಬರೇ ಮುಸಲ್ಮಾನರು ಇದ್ದಾರೆ ಅಂತೇಳಿ ಅವರನ್ನು ಬಾಂಗ್ಲಾದೇಶಿಗಳು, ಅವರು ಪಾಕಿಸ್ತಾನಿಗಳು ಅಂತ ಹೇಳೋದು ಅದು ಶುದ್ಧ ಸುಳ್ಳು. ಅದೇ ರೀತಿ ಅದೊಂದು ರಾಜಕೀಯ ಪ್ರೇರಿತ. ಇಲ್ಲಿ ನೋಡಿ, ಈ ದೇಶದಲ್ಲಿ ಏನಾಗಿದೆ, ಒಂದು ದೊಡ್ಡ ಒಂದು ಷಡ್ಯಂತ್ರ ಇದೆ. ಮುಸಲ್ಮಾನರಿಗೆ ಏನಾದರೂ ಅನ್ಯಾಯ ಆದರೆ ಅನ್ಯಾಯ ನ್ಯಾಯ ಒದಗಿಸಲು ಯಾರಾದರೂ ಸಾಮಾಜಿಕ ನ್ಯಾಯದ ಹರಿಕಾರರಾದಂತಹ ಸಿದ್ದರಾಮಯ್ಯ ಅಂತವರು ಯಾರಾದರೂ ಅದಕ್ಕೆ ಹೊರಟ್ರೆ ಅದನ್ನು ಏನಾದರೂ ಮಾಡಿ ಮುಸ್ಲಿಂ ತುಷ್ಟೀಕರಣ ಅಂತ ಹೇಳಿ ಅದನ್ನು ಇಲ್ಲದಾಗಿಸುವ ಒಂದೊಂದು ಷಡ್ಯಂತರ. ಅದೇ ರೀತಿಯಲ್ಲಿ ಮುಸ್ಲಿಂ ಮುಸಲ್ಮಾನರಿಗೇನಾದರೂ ಏನು ಅವಕಾಶಗಳು ಬಂದಾಗ ಅದು ಮುಸಲ್ಮಾನರ ಏನು ತುಷ್ಟೀಕರಣ ಅಂತ ಹೇಳುವಂಥದ್ದು ಪ್ರಯತ್ನ. ಇದಕ್ಕೆ ಸರ್ಕಾರ ಬಗ್ಬಾರ್ದು. ಸರ್ಕಾರದಲ್ಲಿರುವಂಥ ಮುಸ್ಲಿಂ ಸಮುದಾಯದ ಮತಗಳನ್ನು ಪಡೆದಂಥ ನಾಯಕರು ಇದಕ್ಕೆ ಸಖತ್ತಾಗಿ ಮಾತಾಡಬೇಕು, ಧ್ವನಿ ಎತ್ತಬೇಕು, ಧ್ವನಿ ಎತ್ತಲೇಬೇಕು. ನಮಗೂ ಏನಿದ್ರು ನಮಗೊಂದು ಏನು ನನ್ನ ಒಂದು ಬೌಂಡ್ರಿ ಇದೆ, ಏನು ಅಂತಾರೆ ಕೌನ್ಸಿಲ್, ಅದನ್ನು ದಾಟಿ ಈಗ ಹೋಗ್ತಾ ಇದ್ದೀನಿ. ಅದೇ ದಾಟುವಾಗಲೇ ತುಂಬ ಜನರಿಗೆ ಈಗಾಗಲೇ ಟೆನ್ಷನ್ ಆಗ್ತಾ ಇದೆ.
ಕರೆಕ್ಟ್ ಸರ್, ಮುಸಲ್ಮಾನ್ ನಾಯಕರು ಮಾತಾಡ್ತಾ ಇಲ್ಲ ಸರ್.
ನಾ ಮುಸ್ಲಿಂ ನಾಯಕರು ಏನು ಮಾಡಬೇಕು, ಇದಕ್ಕೆ ಧ್ವನಿ ಎತ್ತಬೇಕು. ನಾನು ಈಗಾಗಲೇ ಮುಸ್ಲಿಂ, ಅದಕ್ಕೆ ನಾನು ಜಮೀರ್ ಅಹಮದ್ ಸಾಹೇಬ್ರನ್ನು ನಾನು ಪ್ರಶಂಸಿಸ್ತೀನಿ ಈ ವಿಚಾರದಲ್ಲಿ. ನಸೀರ್ ಅಹಮದ್ ಅವರು ತುಂಬ ಕೆಲಸ ಮಾಡಿದ್ದಾರೆ ಇದಕ್ಕೆ. ಏನು ಅಡ್ಮಿನಿಸ್ಟ್ರೇಟರ್ ಲೆವೆಲಲ್ಲಿ ಕೆಲಸ ಮಾಡಬೇಕು, ಆಡಳಿತಾತ್ಮಕ ಕೆಲಸಗಳೇನು ಮಾಡಬೇಕು ಅದನ್ನೆಲ್ಲ ಅವರು ಚಾಚು ತಪ್ಪದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂರು ದಿವಸ ಜಮೀರ್ ಅಹಮದ್ ಸಾಹೇಬ್ರು ರಾತ್ರಿ ಎರಡು ಗಂಟೆ ತನಕ ಅವರ ಕೆ ಎಚ್ ಬಿ ಮತ್ತು ಇದರ ರಾಜೀವ್ ಗಾಂಧಿ ವಸತಿ ಇಲಾಖೆಯಲ್ಲಿ ಅವರು ಅಧಿಕಾರಿಗಳೊಂದಿಗೆ ನಿರಂತರ ಚರ್ಚೆ ಮಾಡಿ ಇದನ್ನು ಯಾವ ರೀತಿಯಲ್ಲಿ ಕೊಡೋದು, ಹಲವಾರು ಅಡೆತಡೆಗಳು ಬರುವಾಗ ಯಾವ ರೀತಿಯಲ್ಲಿ ಕೊಡಬೇಕು, ನಾನೇ ಅದಕ್ಕೆ ಖುದ್ದು ಸಾಕ್ಷಿ. ಯಾವುದೇ ಕೆಲಸ ಅವರು ಮಾಡಿಲ್ಲ. ಮೊನ್ನೆ ಬಳ್ಳಾರಿ ಹೋಗಿದ್ದಾರೆ. ಈ ನಾಲ್ಕೈದು ದಿವಸದಲ್ಲಿ ಅವರು ಬರೇ ವಸತಿ ಇಲಾಖೆಯ ಸಚಿವ ಏನು ಇಲಾಖೆಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ಮಾಡಿ ಈ ಬಡವರಿಗೆ ಯಾವ ರೀತಿಯಲ್ಲಿ ಮನೆ ಹಂಚಬೇಕು ಎಂಬುದರಲ್ಲಿ ಅವರು ತಲ್ಲೀನರಾಗಿದ್ದಾರೆ. ಅದೇ ರೀತಿ ಪ ಪ್ರತಿಯೊಬ್ಬ ಮುಸ್ಲಿಂ ಸಮುದಾಯದ ನಾಯಕರು ಮುಸ್ಲಿಂ ಸಮುದಾಯದ ವಿಚಾರ ಬಂದಾಗ ಮುಸ್ಲಿಂ ಸಮುದಾಯದ ಪರ ಮಾತೆತ್ತಲ್ಲ ಅಂತ ಹೇಳಿದರೆ ಮತ್ತೆ ಆ ಕಮ್ಯುನಿಟಿಯ ಒಬ್ಬ ಏನು ಪ್ರತಿನಿಧಿ ಆಗಲು ಸಾಧ್ಯವೇ ಇಲ್ಲ. ಈಗ ನೋಡಿ, ಈಗ ಶಾಫಿ ಸಾದಿ ವಕ್ಫ್ ಕೌನ್ಸಿಲ್ ಏನು ನಾನೊಬ್ಬ ಮುಸಲ್ಮಾನಾಗಿ ಆ ಅಲ್ಪಸಂಖ್ಯಾತ ವಿಭಾಗದ ಒಬ್ಬ ವ್ಯಕ್ತಿಯಾಗಿ ಕೊಟ್ಟಿರೋದು. ನಾನು ನನ್ನ ಸಮುದಾಯಕ್ಕೆ ನಾನು ಮಾತಾಡಲ್ಲ ಅಂತ ಹೇಳಿದರೆ, ನನ್ನ ಸಮುದಾಯ ಅನ್ಯಾಯ ಆದಾಗ ಅದರ ಬಗ್ಗೆ ನಾನು ಮಾತಾಡಲ್ಲ ಅಂತ ಹೇಳಿ ನನಗೆ ಈ ಹುದ್ದೆಯಿಂದ ಏನು ಪ್ರಯೋಜನ ಇದೆ, ನನಗೇನು ಪ್ರಯೋಜನ ಇದೆ, ಅಥವಾ ನನಗೆ ಹುದ್ದೆ ಕೊಟ್ಟ ಸರ್ಕಾರಕ್ಕೆ ಏನು ಪ್ರಯೋಜನ ಇದೆ? ನಾಳೆ ನನ್ನ ಕಮ್ಯುನಿಟಿ ನನ್ನನ್ನು ಹೊರದಬ್ಬುತ್ತೆ, ನನ್ನ ಕಮ್ಯುನಿಟಿ ನನ್ನನ್ನು ಎತ್ತು ಬಿಸಾಗತ್ತೆ. ಇದು ಪ್ರತಿಯೊಬ್ಬ ಕಮ್ಯುನಿಟಿ ಲೀಡರು ಆಲೋಚನೆ ಮಾಡಬೇಕು. ಬೇರೆ ಕಮ್ಯುನಿಟಿಯವರೆಲ್ಲ ಅವರ ಕಮ್ಯುನಿಟಿ ಬಂದಾಗ ಮಾತಾಡುವಾಗ ನಮ್ಮ ಕಮ್ಯುನಿಟಿ ವಿಚಾರ ಬಂದಾಗ ಮಾತಾಡಲೇಬೇಕು, ಧ್ವನಿ ಎತ್ತಲೇಬೇಕು. ಇಲ್ಲಿ ಏನು ಹೋಗಲಿಕ್ಕಿದೆ? ಇದೆಲ್ಲ ಒಂದು ಶಾಶ್ವತವಾದಂಥ ಹುದ್ದೆಗಳೇನೂ ಇಲ್ಲ. ನಮಗೆ ಶಾಶ್ವತವಾದಂಥ ಒಂದು ಜಾಗ ಇದೆ. ನಾವು ನಮ್ಮ ಕಮ್ಯುನಿಟಿಗೆ ಮಾತಾಡಬೇಕು, ಅದರೊಟ್ಟಿಗೆ ಇತರರೊಂದಿಗೆ ನಾವು ಒಳ್ಳೆಯ ಬಾಂಧವ್ಯ ಮತ್ತು ಸೌಹಾರ್ದತೆಯಿಂದ ಇರಬೇಕು. ಇತರಿಗೆ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ನಾವು ಅದಕ್ಕೆ ಸಂತೋಷದಿಂದ ಅವರಿಗೆ ಅವಕಾಶ ಕೊಡಬೇಕು. ನಾವು ಯಾವ ಸಮುದಾಯಕ್ಕೂ ನೀವು ಆ ಸಮುದಾಯದಿಂದ ತೆಗೆದು ನಮಗೆ ಕೊಡಿ ಅಂತ ನಾವು ಯಾವತ್ತೂ ಕೇಳಿಲ್ಲ. ಆ ಸಮುದಾಯಕ್ಕೆ ಏನು ಬೇಕೋ ಅವ್ರು ಕೊಡಬೇಕು. ಇತರ ಸಮುದಾಯದವರು ಲಿಂಗಾಯತರಿರಲಿ, ಇಲ್ಲ ಏನು ನಮ್ಮ ಎಸ್ ಸಿ ಎಸ್ ಟಿಗಳಿರಲಿ, ಇನ್ನು ಯಾರ ಯಾರಿಗೆಲ್ಲ ಸೌಲಭ್ಯಗಳು ಸಿಗಬೇಕು ಅವರಿಗೆಲ್ಲ ಕೊಡಬೇಕು. ಸರ್ಕಾರದ ಕೆಲಸ ಮನೆ ಇಲ್ಲದವರಿಗೆ ಮನೆ ಕೊಡೋದು, ದಾರಿ ಇಲ್ಲದವರಿಗೆ ದಾರಿ ಮಾಡಿಕೊಡೋದು, ಲೈಟ್ ಮಾಡಿ, ಇದು ಸರ್ಕಾರದ ಕೆಲಸ. ಆದರೆ ಅವರು ಒತ್ತುವರಿ ಮಾಡಿದ್ದರೆ ಅವರಿಗೆ ಅವಕಾಶ ಇಲ್ಲ ಅಂತಲ್ಲ. ಆದ್ದರಿಂದ ಒತ್ತುವರಿ ಮಾಡಿದ್ದನ್ನು ನೀನು ಅಕ್ರಮ, ಈಗಾಗಲೇ ನೀವು ಹೇಳಿದಂಗೆ ಅಕ್ರಮ ಸಕ್ರಮದಲ್ಲೂ ಈಗ ಇದು ಕೊಡ್ಬೋದು. ಈಗ ಮನೆ ಕೊಡೋಕ್ಕೆ ರೆಡಿಯಾಗಿದೆ, ಪ್ರಶಂಸನೀಯ, ಅಭಿನಂದನೀಯ. ಅದಕ್ಕೆ ನಾವೆಲ್ಲರೂ ಸಿದ್ದರಾಮಯ್ಯ ಸರ್ಕಾರವನ್ನು ಇದು ಮತ್ತು ನಮ್ಮ ಜಮೀರ್ ಅಹಮದರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು.